Belthangady ತಾಲೂಕಿನ Kalenja ದಲ್ಲಿ ನಂದಗೋಕುಲ ಗೋಶಾಲೆ ಎನ್ನುವಂಥದ್ದನ್ನು ನಮ್ಮ Swami Shri Vivekanada Sevashrama Trust ಇದರ ವತಿಯಿಂದ ನಾವು ನಡೆಸ್ತಾ ಇದ್ದೇವೆ. ನಮ್ಮ ಟ್ರಸ್ಟ್ನಲ್ಲಿ ಖ್ಯಾತ ವಕೀಲರಾದ ಸುಬ್ರಹ್ಮಣ್ಯ ಕುಮಾರ್ ಅಗರ್ತಾರವರು ಕಾರ್ಯದರ್ಶಿಯಾಗಿಯೂ, ಟ್ರಸ್ಟಿಗಳಾಗಿ ನವೀನ್ ನೆರಿಯಾ ಮತ್ತು ಭಾಸ್ಕರ್ ಧರ್ಮಸ್ಥಳ ಮತ್ತು ನಮ್ಮ ಶಾಸಕರಾದ ಹರೀಶ್ ಪೂಂಜಾರವರು ಮತ್ತು ಖ್ಯಾತ ಪ್ರಗತಿಪರ ಕೃಷಿಕರಾದ ರಮೇಶ್ ಪ್ರಭು ಇವರುಗಳೆಲ್ಲ ಸೇವೆ ಸಲ್ಲಿಸ್ತಾ ಇದ್ದಾರೆ. ನಮ್ಮ ಟ್ರಸ್ಟ್ನ ವತಿಯಿಂದ ನಂದಗೋಕುಲ ಗೋಶಾಲೆಯಲ್ಲಿ ಸುಮಾರು 230 ಅನಾಥ, ರಕ್ಷಿತ ಮತ್ತು ಕಳ್ಳರಿಂದ ಪೊಲೀಸರು ವಶಪಡಿಸಿಕೊಂಡ ಗೋವುಗಳನ್ನು ನಾವು ಸಾಕ್ತಾ ಇದ್ದೇವೆ. ಭಾಳಷ್ಟು ಸಲ ನಮಗೆ ಆಕ್ಸಿಡೆಂಟ್ನಲ್ಲಿ ಗಾಯಗೊಂಡಿರುವ ದನಗಳನ್ನು ನಮ್ಮಲ್ಲಿಗೆ ತರ್ತಾರೆ, ಅವುಗಳನ್ನು ನಾವು ಸಾಕ್ತಾ ಇದ್ದೇವೆ. ಗೋಶಾಲೆಯನ್ನು ಪ್ರಾರಂಭಿಸಲಿಕ್ಕೆ ಒಂದು ಕೇರಳದ ಒಬ್ಬರು ವಯೋವೃದ್ಧರು ನಾಯರ್ ಎನ್ನುವ ಗೋಪಾಲಕೃಷ್ಣನ್ ನಾಯರ್ ಎನ್ನುವರು ಸುಮಾರು 12 ಎಕರೆಗಳಷ್ಟು ಜಾಗವನ್ನು, ನದಿ ಬದಿಯ ಜಾಗವನ್ನು ನೀಡಿರುತ್ತಾರೆ. ಅದರಲ್ಲಿ ಇತ್ತೀಚೆಗೆ ಸುಮಾರು 3.5 ವರ್ಷಗಳಿಂದ ನಮ್ಮ ಗೋಶಾಲೆ ನಡೀತಾ ಬಂದರೂ ಇತ್ತೀಚೆಗೆ ನಾವು ಅದರಲ್ಲಿ ಬೇಕಾದಷ್ಟು ನೇಪಿಯರ್ ಹುಲ್ಲುಗಳನ್ನು ನೆಟ್ಟು ಅದರ ಮೇವುಗಳಿಗೆ ನಾವು ಅದರನ್ನು ನಾವು ವ್ಯವಸ್ಥೆಯನ್ನು ಮಾಡಿಕೊಂಡಿದ್ದೇವೆ. ಮತ್ತು ವಿಶಾಲವಾದ ಪ್ರದೇಶವಾಗಿರುವುದರಿಂದ ಭಾಳಷ್ಟು ಅನುಕೂಲವಾಗಿರ್ತದೆ ನಮ್ಮಲ್ಲಿ, ನಮ್ಮ ಗೋಶಾಲೆಯಲ್ಲಿ. ಅದು ಅಲ್ಲದೆ ನಮ್ಮ ಗೋಶಾಲೆಯಲ್ಲಿ ಬೈ ಪ್ರಾಡಕ್ಟ್ಸ್ಗಳಾಗಿ ಗೋಮಯದಿಂದ ಉತ್ಪನ್ನವಾದ, ಅಂದರೆ ಸಗಣಿಯಿಂದ ಉತ್ಪಾದಿಸಿದವಾದ ಮೌಲ್ಯವರ್ಧಿತವಾದ ಗೊಬ್ಬರಗಳನ್ನು, ಅಂದರೆ ಹಿಂಡಿಯ ಹದವಾದ ಮಿಶ್ರಣಗಳಿಂದ ಹಿಂಡಿಯನ್ನು ಮಿಶ್ರಣಗೊಳಿಸಿ, ಸಗಣಿಯನ್ನು ಮಿಶ್ರಣಗೊಳಿಸಿ ಒಂದು ಸಾವಯವ ಗೊಬ್ಬರವನ್ನು ನಾವು ತಯಾರಿಸಿದ್ದೇವೆ. ಎರೆಹುಳ ಘಟಕವೂ ಇದೆ. ಎರೆಹುಳ ಗೊಬ್ಬರವನ್ನು ನಾವೀಗ ಇತ್ತೀಚೆಗೆ ತಯಾರಿಸಲು ಪ್ರಾರಂಭಿಸಿದ್ದೇವೆ. ಅದು ಅಲ್ಲದೆ ನಾವು ಊರಿನ ದೇಶಿ ತಳಿಗಳ ಸಗಣಿಯಿಂದ ನಾವು ಧೂಪದ ಗಡ್ಡಿಗಳನ್ನು ಮತ್ತು ಬೆರಣಿಗಳನ್ನು ಮತ್ತು ವಿಭೂತಿಗಳನ್ನು ಪ್ರಾರಂಭಿಸಿ ಈಗ ಮಾರ್ಕೆಟಿಗೆ ಬಿಡುವ ಅಂದಾಜಿನಲ್ಲಿದ್ದೇವೆ. ಅದು ಅಲ್ಲದೆ ನಮ್ಮಲ್ಲಿ ಗೋ ಅರ್ಕ, ಇದನ್ನು ಕೆಲವು ವೈದ್ಯರು, ಆಯುರ್ವೇದ ವೈದ್ಯರುಗಳು ಅದನ್ನು ಪ್ರಿಸ್ಕ್ರೈಬ್ ಮಾಡ್ತಾರೆ. ಅದನ್ನು ನಾವು ಗೋ ಅರ್ಕವನ್ನು ತಯಾರಿಸಿ ನಾವು ಈಗ ಮಾರ್ಕೆಟ್ನಲ್ಲಿ ಬಿಡಲಿದ್ದೇವೆ. ಈ ನಂದಗೋಕುಲ ಗೋಶಾಲೆಯಲ್ಲಿ ನಾವು ಕಳೆದ ವರ್ಷವೂ ನಂದಗೋಕುಲದ ದೀಪೋತ್ಸವ ಅಂತ ಆಯೋಜಿಸಿದ್ದೆವು. ಈ ಬಾರಿಯೂ ಮೇ 26ನೇ ತಾರೀಕು ಆದಿತ್ಯವಾರದಂದು ನಂದಗೋಕುಲ ದೀಪೋತ್ಸವವನ್ನು ಆಚರಿಸಿದ್ದೇವೆ. ಅದರ ಪೂರ್ವಭಾವಿಯಾಗಿ ಮೇ 19ರಂದು ಹೊರೆ ಕಾಣಿಕೆ ಸಮರ್ಪಣೆ ಇದೆ. ಬೆಳ್ತಂಗಡಿ ತಾಲೂಕಿನಾದ್ಯಂತ ಎಲ್ಲ ಹಿಂದೂ ಬಾಂಧವರು ಮತ್ತು ಸಮಸ್ತ ಸಂಘಟನೆಗಳ ಅಡಿಯಲ್ಲಿ ಬೃಹತ್ತಾದ ಹೊರೆ ಕಾಣಿಕೆ ಸಮರ್ಪಣೆ ನಮ್ಮ ನಂದಗೋಕುಲ ಗೋಶಾಲೆಗೆ ಆಗಮಿಸಲಿದೆ. ಆ ಹೊರೆ ಕಾಣಿಕೆಯ ಮತ್ತು ಈ ನಂದಗೋಕುಲ ದೀಪೋತ್ಸವದ ಅಂದು ಎಲ್ಲರೂ ತಮ್ಮ ತನುಮನ ಧನಗಳಿಂದ ಸಹಕರಿಸಿದಲ್ಲಿ ನಮ್ಮ ಒಂದು ಸ್ವಲ್ಪ ಮಟ್ಟಿಗಿನ ಈ ಗೋವನ್ನು ಸಾಕುವಂಥ ಒಂದು ಯಜ್ಞ ಏನಿದೆ ಅದರಲ್ಲಿ ಆ ಪುಣ್ಯ ಕಾರ್ಯದಲ್ಲಿ ನೀವು ಪಾಲ್ಗೊಳ್ಳಬಹುದು ಎನ್ನುವಂಥ ಒಂದು ಕಳಕಳಿಯ ವಿನಂತಿಯನ್ನು ನಾವು ಮಾಡ್ತಿದ್ದೇವೆ. ಹಾಗಾಗಿ ನಂದಗೋಕುಲ ಗೋಶಾಲೆ ಈ ದೀಪೋತ್ಸವದ ಸಂದರ್ಭದಲ್ಲಿ ನಡೆಯುವಂಥ ಮೇ 19ರಂದು ನಡೆಯುವಂಥ ಹೊರೆಕಾಣಿಕೆ ಸಮರ್ಪಣೆ ಮತ್ತು ನಂದಗೋಕುಲ ದೀಪೋತ್ಸವ ಮೇ 26ರಂದು ನಡೆಯುವಂಥ ದೀಪೋತ್ಸವ, ಎರಡರಲ್ಲಿಯೂ ಭಾಗಿಗಳಾಗಿ ತನುಮನ ಧನಗಳಿಂದ ಸಹಕರಿಸಿದಲ್ಲಿ ನಮ್ಮ ಗೋಮಾತೆಯ ಪುಣ್ಯಕ್ಕೆ ಪಾತ್ರರಾಗಬಹುದು ಮತ್ತು ಈ ಗೋಸೇವಾ ಕೈಂಕರ್ಯವೆಂಬ ಯಜ್ಞದಲ್ಲಿ ತಾವು ಪಾಲ್ಗೊಳ್ಳಬಹುದು ಎನ್ನುವಂಥ ಮಾತುಗಳನ್ನು ಹೇಳುತ್ತಾ ಎಲ್ಲರೂ ತಮ್ಮ ಸೇವೆಯನ್ನು ನೀಡಬೇಕಾಗಿ ಕಳಕಳಿಯ ವಿನಂತಿಯನ್ನು ಮಾಡಿಕೊಳ್ತಾ ಇದ್ದೇನೆ.